ಅತ್ತಿಯರ ಹೆದರ್ಬೇಡ್ರಿ, ನಡ್ರಿ, ನಾವದೀವಲ್ಲ, ಯಾಕೆ ಹೆದರ್ತೀರಿ? ಹೋಗ್ರಿ, ಹೋಗಿ ಮಸ್ತಗ ಸಾರು ಮಾಡ್ರಿ. ಅನ್ನ ಸಾರು ಬಂದ ತಕ್ಷಣ ಉಣ್ತೀನಿ ಅಂತಾರ. ಹೋರಿ ಅತ್ತಿಯರ, ಹೋಗ್ರಿ.
ಈ- ಈ- ಈಗ ಈಗ ಸಾರು ಮಾಡಿದ್ಮೇಲೆ ಯಾವಾಗ ಹಾಕ್ಬೇಕ್ರಿ? ಸಾರು ಮಾಡ್ತೀನಿ, ಅನ್ನನೂ ಮಾಡ್ತೀನಿ. ಅಪ್ಪಿತಪ್ಪಿ ನೀವು ಇಲ್ಲ ನನ್ನ ಮಗಳು ನನ್ನ ಮೊಮ್ಮಕ್ಕಳು ಯಾರ ಉಂಡ್ಬಿಟ್ರ, ಇಲ್ಲ ನನ್ನ ಮಕ್ಕಳು ಯಾರ ಉಂಡ್ರ ಗತಿ ಏನ್ರಿ? ಅವರಿಬ್ಬರು ಬಿಟ್ರೆ ಅಳಿಯಾರ.
ಹ್ಮ್ ನೀವ್ ಹೇಳೋದು ಕರೆಕ್ಟ್ ರೀ, ನೀವ್ ಹೇಳೋದು ಪಾಯಿಂಟ್. ಒಂದ್ ಕೆಲಸ ಮಾಡ್ರಿ, ಆ, ತಿಳಿ ಸಾರು ಮಾಡ್ರಿ. ಇವ್ರಿಬ್ರಿಗೂ ಮೊದ್ಲೇ ಹೇಳ್ಬಿಡ್ರಿ, ಸಾಂಬಾರು ಅದೆಲ್ಲ ಐತಲ್ಲ, ಅದನ್ನ ನಿಮ್ಮ ಮಾವ್ಗ ನಿಮ್ಮ ಎಲ್ಲ ಗಂಡಂದ್ರಿಗೆ ಹಾಕ್ರಿ ಅಂತ ಹೇಳ್ರಿ. ಇದನ್ ಮಾತ್ರ ತಿಳಿ ಸಾರು ನೀವಿಬ್ರು ಊಟ ಮಾಡ್ರಿ, ನಮ್ಗೆ ಯಾರಿಗೂ ಬಡಿಸ್ಬೇಡ್ರಿ, ಸಾರ್ ಕಮ್ಮಿ ಐತಿ ಅಂತ ಹೇಳ್ರಿ.
ಅಲ್ರಿ ಅಳಿಯಾರ, ಎರಡೆರಡು ಸಾರು ಮಾಡ್ಲನ್ರಿ ನಾನೀಗ? ಹ್ಮ್ ಆದ್ರಿ ಏನು ಮಾಡ್ಬೇಕು? ಶೀಲಾ ಬಾರಯ್ಯವ್ವ, ನೀನು ಸಾಂಬಾರು ಮಾಡು, ನಾ ಬೇಕಾದ್ರೆ ಸಾರು ಮಾಡ್ತೀನಿ. ಆ, ಅಯ್ಯವ್ವ, ನನಗೆಲ್ಲ ಅಡುಗೆ ಮಾಡಕ್ ಬರ್ತವೆ? ನಂಗೆಲ್ಲ ಬರಲ್ಲವ. ಆ, ನೀ ಎರಡು ಮಾಡು. ನಾನು ಬೇಕಾರೆ ಅವ್ರು ಯಾರು ಬರ್ತಾರನ ಅಂತ ಹೊರ ನಿಂತ್ಕೊಂಡು ನೋಡ್ತೀನಿ. ಹಾಂ ಹಾಂ ರೀ ಬರ್ರಿ, ಆ, ಅವು ಸಾರು ಮಾಡ್ತಾಳೆ, ಬರ್ರಿ ಬರ್ರಿ. ಈ- ಈ- ಶೀಲಾ ಯವ್ವ, ಅಳಿಯಾರ ನಾಳೆ ಮಾಡೋಣನ್ರಿ, ಯಾಕ ಭಾಳ ಹೆದರಿಕೆ ಆಕತೈತ್ರಿ.
ಒಳ್ಳೆ ಕೆಲ್ಸನ ಲೇಟ್ ಮಾಡಬಾರ್ದ್ರಿ ಅತ್ತಿಯರ, ಹೇಳದ್ ಕೇಳ್ರಿ. ನಂದು ಇನ್ನೂ ಕೆಲಸ ಮುಗ್ದಿಲ್ರಿ ಅತ್ತಿಯರ, ನೀವು ಶುರು ಮಾಡ್ರಿ. ನಾ ಗೋಡಿ ಮ್ಯಾಗ ಎಲ್ಲಿ ಓಡಾಡಕತ್ತೈತಂತ ನೋಡ್ತೀನಿ. ಹಾ, ಇಬ್ರು ಸೊಸ್ತೆಯರು ಸೇರಿ ಇಷ್ಟು ನೀಟಾಗ ಮನಿ ಇಟ್ಕೊಂಡ್ರ ಗೋಡಿ ಮ್ಯಾಗ ಓಡಾಡವರ ಎಲ್ಲಿ ಕಾಣ್ತಾವ್ರಿ ಅತ್ತಿಯರ? <laughs> ಆದ್ರೂ ನಾನೇನ್ ಬಿಡಲ್ರಿ, ಹುಡುಕೊಂಡ್ ಬಂದೇ ಬರ್ತೀನಿ.
ಹ್ಞೂ ಹ್ಞೂ ರೀ ಹ್ಞೂ ರೀ. ಉಫ್. ಯಪ್ಪ ದೇವ್ರೇ, ಅಬ್ಬಬ್ಬಬ್ಬ, ಎದಿನೇ ನೋವು ಬಂದಂಗೆ ಆಗುತ್ತಲ್ಲಪ್ಪ, ಕೈ ಕಾಲೆಲ್ಲ ಥರ ಥರ ಅಂತವು. ಶೀಲಾ ಶೀಲಾ, ನಿನ್ ಗಂಡನ್ ಕರಿಯವ.
ಹಾ ಅತ್ತಿಯರ, ಘಮ ಘಮ ಅಂತೈತಲ್ರಿ ಸಾರು ಸಾಂಬಾರು ಎಲ್ಲ. ಆಹಾ, ಹ್ಮ್ ಭಾಳ ದಿನ ಆದ್ಮ್ಯಾಗ ನಿಮ್ ಕೈಯಿಂದ ಊಟ ಮಾಡ್ಬೋದು ಅಂದಂಗ. ತಿಳಿ ಸಾರು ಮಾಡಂದಿದ್ನಲ್ರಿ, ಎಲ್ಲೈತ್ರಿ?
ಅಲ್ಲಿ ಹಿಂದ್ ನೋಡ್ರಿ, ಹಿಂದೈತ್ ನೋಡ್ರಿ ಅಳಿಯಾರ.
ಏನ್ರಿ ಅತ್ತೀರ, ಇಷ್ಟು ಸೂಪರ್ ಆಗಿ ಮಾಡ್ಬಿಟ್ಟಿರಿ, ಈ ವಾಸನೆಗೆ ಉಂಡ್ಬಿಡ್ತಾರ ಅವ್ರು. ಹ್ಮ್ ಇಲ್ಲೇ ಇರ್ರಿ, ನಾನು ಹೋಗಿ ನಮಗ್ ಬೇಕಾಗಿರೋ ವಸ್ತು ತಂದು ಹಾಕ್ತೀನಿ. ಅದನ್ನ ಹಾಕಿದ್ಮ್ಯಾಗ ಇನ್ನ ಸಾರಿನ ವಾಸನೆ ಘಮ ಜಾಸ್ತಿ ಆಗತ್ತ. ಅತ್ತಿಯರ, ನಮ್ ಸಾಂಬಾರ್ ಮ್ಯಾಗ ಮುಚ್ಚ್ರಿ, ಮತ್ ನಮ್ ಸಾಂಬಾರ್ ಮ್ಯಾಗ ಹಲ್ಲಿ ಬಿತ್ತಂದ್ರ ಮತ್ ಅದನ್ನ ನಾವ ತಿಂದ್ ನಾವ ಸತ್ ಹೋದೆವು.
ಹ್ಞೂ ಹೌದಲ್ಲ, ಅದಕ್ಕೆ ಆ ಪಾತ್ರೆನೂ ಬೇರೆ ಮಾಡೀನಿ, ಸಿಲ್ವರ್ ಪಾತ್ರೆ ಮಾಡೀನಿ, ಇದು ಚಲೋದು ಹಿತ್ತಾಳೆ ಪಾತ್ರೆ ಮಾಡೀನಿ. ನಾ ಪ್ಲೇಟ್ ಮುಚ್ತೀನಿ.
ನೀವು ಹೋರಿ, ನೀವು ಹೋಗಿ ತೊಗೊಂಬರ್ರಿ, ಬಂದು ಹಾಕಿಬಿಡ್ರಿ, ಹೋಗಿ ಕುಂತು ಬಿಡ್ತೀನಿ. ನನಗೆ ಟೆನ್ಷನಿಗೆ ಕೈಕಾಲೆಲ್ಲ ಥರ ಥರ ಅನ್ನಕತ್ತಾವು. ಹೆಂಗೆ ಮಾಡೀನೇನು ಅಡುಗೆ ನನಗೆ ಗೊತ್ತಿಲ್ಲ. ಯಪ್ಪ, ಪ್ಲೇಟ್ ಮುಚ್ಚಿದೀನಿ ರೀ.
ಅತ್ತಿಯರ, ಇದಕ್ಕೂ ಒಂದು ಮುಚ್ಚ್ರಿ.
ತೋರಿ, ಅಲ್ಲೇ ಅದಿರಿ, ನೀವ ಮುಚ್ಚಿಬಿಡ್ರಿ.
ಹ್ಮ್ ಆತು, ತಡ್ರಿ, ಮೊದ್ಲು ಕೆಲಸ ಮುಗ್ಸೋಣ. ಅತ್ತಿಯರ, ತಗೋರಿ, ತಗೊಂಡ್ ಹಾಕ್ ಬರ್ರಿ, ಹಾಕಿ ತಿರ್ಗಿಸ್ಬಿಡ್ ಬರ್ರಿ.
ಯಪ್ಪ, ನಾವಲ್ಲಪ್ಪ ಅಲ್ಲಿ ಥೂ ಆ ತಕ್ಕ ತಕ್ಕದನ್ನ ನಾವಲ್ಲಪ್ಪ, ನಾನು ವಲ್ಲೆ.
ಅತ್ತಿಯರ, ಸತ್ತೈತ್ರಿ ಇದು, ಸತ್ತಿರ ಹಲ್ಲಿ.
ನಾವಲ್ಲಪ್ಪ, ಅದು ಸತ್ರು ಬದುಕಿದ್ರು ನೋಡಕ್ಕೆ ಅಸಹ್ಯ ಅನ್ಸುತ್ತ, ನಾವಲ್ಲೇ, ನನಗಾಗೋದಿಲ್ಲ. ಅದೇನ ಅಂತಾರಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ದಾಸೈನ ಗಂಟಿಗೆ ಹೆದರಿದ್ರಂತ. ನನಗೂ ಹಲ್ಲಿಗೂ ಯಾವತ್ತೂ ಆಗಿ ಬರುದಿಲ್ಲ. ತಗೋ ತಗೋ, ಟೀ ಅದನ್ನ ತಕ್ಕ ತಗ. ನೀನ ಹಾಕಯ್ಯಪ್ಪ, ಪುಣ್ಯ ಬರುತ್ತ, ನನಗಂಕ್ರ ಆಗುದಿಲ್ಲ.
ಹ್ಮ್ ಆತಾಳ್ರಿ. ಆ ಪ್ಲೇಟ್ರ ತೆಗಿ ಬರ ಶೀಲಾ, ಪ್ಲೇಟ್ ತೆಗಿಯೋದನ್ನ.
ಹ್ಮ್ ಯಪ್ಪ, ಲಘು ಹಾಕ ಮರಯ.
ಹ್ಮ್ ಕೆಲಸ ಆತ. ಕೊಡು ಇಲ್ಲಿ ಚಮಚ ಕೊಡು, ತಿರುಗ್ಸಣ. ನನ್ನ ಕಪಾಳಕ್ಕ ಹೊಡಿತೀಯಾ? ನನ್ನ ಕಪಾಳಕ್ಕ ಐತ್ ನಿನಗ. ಇವತ್ತು ತಿಂದು ನೆಗೆದು ಬೀಳೋದಂತೂ ಗ್ಯಾರಂಟಿ. ಹ್ಮ್ ಮುಚ್ಚು ಪ್ಲೇಟು, ಇನ್ನೂ ಏನ್ ನೋಡಕತ್ತಿದಿ? ಅತ್ತಿಯರ, ಅಡ್ಗಿವೆಲ್ಲರೂ ಈ ಕಡೆಗೆ ಇಡ್ರಿ ಅಡ್ಗಿವು, ಮತ್ತಿದು ಸಪ್ರೇಟ್ ಇಟ್ರ ಅವ್ರಿಗೆ ಅನುಮಾನ ಬರ್ತೈತಿ. ಬರ್ರಿ, ಇಲ್ಲಿಂದ ಹೋಗನ್ ಬರ್ರಿ.
ಅವ್ವ, ನೀನೇನಾರ ಹಿಂಗೆ ಮುಖ ಮಾಡ್ಕೊಂಡು ಕೂತ್ಕೊಂಡ್ರೆ ಬರತ್ಲಿಗೆ ನಾ ಸೋಡಾ ಬುಡ್ಡಿ ಕಂಡು ಹಿಡ್ದ ಬಿಡ್ತಾಳ, ಅನುಮಾನನ ಬರುತ್ತ. ಸುಮ್ಮನೆ ಆರಾಮಾಗಿರು.
ಅತ್ತಿಯರ, ಅವ್ರು ಬಂದ್ರಿ.
ಆ, ಹೌದಾ? ಆ, ನಿಮ್ಮ ಮಾವ ಪ್ರವೀಣ ಯಾರು ಅದಾರನ?
ಇಲ್ಲಿಲ್ರಿ, ಅವ್ರು ಯಾರು ಇಲ್ಲ. ಆ, ಶೋಭಾ, ಸೋಡಾ ಬುಡ್ಡಿ, ಚೋಟ್ಯ ಅಷ್ಟ ಮೂರ ಮಂದಿ ಬರಕತ್ತಾರ.
ಉಫ್, ಈಗ ಸಮಾಧಾನ ಆತು. ಕಂಪ್ಲೇಂಟ್ ಕೊಟ್ಟಿದ್ದೇನ ನಾನು ಸೋಮಣ್ಣನ ಮೇಲೆ, ಸಿದ್ದಣ್ಣನ ಮೇಲೆ. ಆದ್ರ ನಿಮ್ಮ ಮಾವ ಮತ್ತು ಪ್ರವೀಣ ಯಾಕೆ ಮನೆಗೆ ಬರುವಲ್ರು? ತಿರುಗಿ ಮೂರು ಸಂಜೆಲ್ಲ ಆತ. ನೋಡೋಣ, ಏನು ಮಾಡ್ಬೇಕ ಗೊತ್ತಾಗೋಲ್ದು. ಹೆದರಿಕ್ ನೋಡಿದ್ರೆ ಭಾಳ ಆಕತೈತಿ. ಅಳಿಯಾರ, ಏನೂ ಆಗಲ್ಲಲ್ರಿ?
ನೀವು ಹಿಂಗೆ ಗಾಬರಿ ಆದ್ರೆ ನಂಗೂ ಗಾಬರಿ ಆಗತ್ರಿ ಅತ್ತಿಯರ. ನೀವು ಹೆಂಗ್ ನೀವು ನೀವು ಬಡ್ಡಿ ಸಿಂಗ, ನೀವು ಶಂಕರಮ್ಮಾರ್, ನೀವು ನೀವು ಹೆಂಗ್ ಎಷ್ಟು ಸ್ಟ್ರಾಂಗ್ ನೀವು. ನನ್ ನೋಡ್ರಿ, ನೀವು ಹೆದ್ರಿರ ಅಂತೇಳಿ ನಂಗೂ ಹೆದರಿಕೆ ಆಗಿ ನನಗೂ ಬಾಯೆಲ್ಲ ತೊದ್ಲಕತ್ತೈತಿ. ನೀವು ಬಹಳ ಶಕ್ತಿವಂತರು, ಧೈರ್ಯ ಲಕ್ಷ್ಮಿ, ಸಾಹಸ ಲಕ್ಷ್ಮಿ, ಆ, ಬಡ್ಡಿ ಬಂಗಾರಮ್ಮ, ಬಡ್ಡಿ ಶಂಕರಮ್ಮ ಎಲ್ಲ ನೀವ. ಒಂಚೂರು ಧೈರ್ಯ ತಗೊಳ್ರಿ ಅತ್ತಿಯರ. ಇದು ಇದು ಒಂದು ಕಾರ್ಯ ಸಕ್ಸಸ್ ಮಾಡ್ಬಿಡ್ರಿ, ಆಯ್ತು. ನಿಮಗೂ ನನಗೂ ಅಂಟಿರೋದೆಲ್ಲಾನು ತೊಳ್ಕೊಂಡಂಗಾಗತ್ತ. ನನ್ನ ಕಪಾಳಕ್ಕನ ಹೊಡ್ದಾಳಲ್ಲ ಆಕಿ ಸಾವು ನೋಡಿದ ಮೇಲೆನೆ ನಾನು ನಿದ್ದೆ ಮಾಡೋದು.
ಅದೇನೋ ರೀ, ಎಲ್ಲಾರನ್ನೂ ಹೆದರ್ಸ್ಕೊಂಡು ಬೆದರ್ಸ್ಕೊಂಡು ಹೆಂಗ ಧಮ್ಕಿ ಹಾಕೊಂಡು ಜೀವನ ಮಾಡ್ತಿದ್ದೆ. ಆದ್ರ ಹೊಡೆಯೋದು ಬಡಿಯೋದು ಮಾಡೀನಿ, ಸ ಸ ಸ ಸ ಸಾಯ್ಸೋ ಲೆವೆಲ್ಗೆ ಹೋಗಿಲ್ಲ. ಹ್ಮ್, ಈಗ ಯಾಕೋ ಪುಕು ಪುಕು ಅನ್ನತ್ ಒಳಗ. ಹ್ಮ್, ಅಯ್ಯೋ ಭಗವಂತ.
ನೀವು ನಾರ್ಮಲ್ ಇರ್ರಿ, ಬಂದ್ರನ್ಸತ್ತವ್ರ.
ಮೆಲ್ಕ ಬಾಪ, ಮೆಲ್ಕ ಬಾ, ಅಳಬಾಡ್ ಬಾರೋ, ಹೋಗುತ್ ನೋವು.
ಅತ್ತಿಯರ ಮುಖ ಹಂಗ್ ಮಾಡ್ಬ್ಯಾಡ್ರಿ.
ಓ, ಇಲ್ಲೇ ಕೂತ್ಬಿಟ್ಟಾರನು ಹೋಸ್ರು. ಶೋಭಕ್ಕ ನಡಿ, ಚೋಟನ್ ಕರ್ಕೊಂಡ್ ಮ್ಯಾಂಗ್ ನಡಿ.
ಅತ್ತಿಯರ ಹೊಂಟಾರ, ನಿಂದರ್ಸ್ರಿ.
ಹ್ಞೂ ಹ್ಞೂ ಏ ಶೋಭಾ. ಅತ್ತಿಯರ, ಹುಡುಗ ಹೆಂಗೈತೆ, ಆರಾಮೈತಾ? ಇದೇನಪ್ಪ ಹೊಸ ವರ್ಷೆ? ಹ್ಞೂ ಹ್ಞೂ ರೀ, ಈಗ ಆರಾಮದನ್ರಿ. ರೆಸ್ಟ್ ತೊಗೊಳಕ್ ಹೇಳ್ಯಾರ, ಕರ್ಕೊಂಡು ಹೋಕ್ಕೇನ್ರಿ. ಹ್ಞೂ ಆತು. ಆ, ನಾನು ಸಿಟ್ನಾಗಿದ್ದೆ, ಮತ್ತು ಆತ ನಿಮ್ಮ ಮಾವ ಬಂದಿದ್ನಲ್ಲ ಸೋಮಣ್ಣ ಅಂತ ಹೇಳಿ, ಹಾಗಾಗಿ ಸಿಟ್ನಾಗ ಮಾತಾಡೀನಿ. ಬೇಸರ ಮಾಡ್ಕೋಬೇಡ್ರಿ. ನಾ ರೊಕ್ಕ ಕೊಡ್ಲಿಲ್ಲ ಅಂತ ನೀನು ಬೇಸರ ಮಾಡ್ಕೋಬೇಡವ ರಮಣಿ. ಈಗ ಆಗಿದ್ದಾತ. ಆ, ಬಿಸಿ ಬಿಸಿ ಅನ್ನ ಮಾಡೀನಿ, ಸಾರು ಮಾಡೀನಿ, ಆ, ಹಪ್ಪಳ ಕರ್ದಿಟ್ಟಿನಿ. ಅವಂಗೇನು ಅವಂಗೇನು ತಿನ್ನಿಸ್ತಿದ್ದೆ? ಆ, ತಿಳಿ ಸಾರು ಮಾಡೀನಿ ಅವಂಗಂತನ. ಪಾಪ ಅವಂಗ ಭಾಳ ಆರಾಮಿಲ್ಲಲ್ಲ, ಜ್ವರ ಬಂದವು, ನಾಲ್ಗೆ ಕೆಟ್ಟಂಗಾಗಿರುತ್ತ, ಅದಕ್ಕೆ ಮೆಣಸಿನ ಸಾರು ಮಾಡೀನಿ. ಅನ್ನನ ಒಂದೀಟು ಚಂದಾಗ ಹಾಲಾಕಿ ಮಿಜ್ಜಿ ಮ್ಯಾಗ ಒಂದೀಟು ಸಾರಾಕಿ ಉಣಸು ಹುಡುಗ. ನೀನು ಹೋಗು, ನೀನು ಪಾಪ ನಿನ್ನಿಂದ ಕಂಗಾಲಾಗಿದ್ದಿ, ನಿದ್ದಿಲ್ಲ, ಮಗ್ಗ ಆರಾಮಿಲ್ಲ ಅಂತಂದು ನೀನು ಹೋಗಿ ಒಂದೀಟು ಅನ್ನ ಸಾರು ಉಣ್ಣು. ನೀನು ಹೋಗವ ರಮಣಿ, ಉಣ್ಣು, ಅಡ್ಗೆ ನಾನ ಮಾಡಿ ನೋಡು. ಹಾ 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 ರೀ, ಗೊತ್ತಾಗತೈತ್ರಿ ಅತ್ತಿಯರ. ಇಡೀ ಮನೆಯೆಲ್ಲ ಘಮ ಘಮ ಅನ್ನಕತ್ತೈತ್ರಿ, ಗೊತ್ತಾಗತ್ರಿ. ಹ್ಞೂ ಆಗಿದ್ದಾತ. ಆಮ್, ನಾನೇನು ನಿಮ್ಮಿಬ್ಬರಿಗೂ ಹೆದರಿ ಏನು ಮಾಡಿಲ್ಲ. ನನ್ನ ಮಗ ಪ್ರವೀಣ ಪ್ರವೀಣ ಬಂದ್ಮ್ಯಾಗ ನೀ ಹೇಳ್ತೀಯಲ್ಲ, ಆಮೇಲೆ ಆತ ನನ್ನ ಮ್ಯಾಗ ಬೇಸರ ಮಾಡ್ಕೋತಾನ ಅಂತ ಹೇಳಿ ಮಾಡಿಟ್ಟಿನಿ. ಅದಕ್ಕೆ ನಿಮಗೆ ಉಣ್ಣನಕತ್ತೀನಿ. ಇಲ್ಲ ಅಂದ್ರೆ ನಾನೆಲ್ಲ ನಿಮ್ಮಂಥ ತಿರ್ಬೋಕಿಗಳಿಗೆಲ್ಲ ನಾನು ಎಲ್ಲಿ ಉಣ್ಣನ್ಲಿ? ಓ ರೀ, ಅವ್ನು ಗುಡಿಸು, ನೀನು ಉಣ್ಣು. ಹ್ಞೂ ರೀ ಅತ್ತಿಯರ, ಆತು. ಇವಂಗಲ್ಲಿ ರೂಮ್ನಾಗ ಮಲಗಿಸಿ ಬಂದು ಪ್ಲೇಟಿಗೆ ಹಾಕೊಂಡು ಹೋಗ್ತೇನೆ ರೀ. ಹ್ಞೂ ಹ್ಞೂ ಹೋಗ್ ಹೋಗ್ ಹೋಗ್, ಮೊದ್ಲು ಉಂಡು, ಉ- ಉಣ್ಣು ಉಣ್ಣು, ಮೊದ್ಲು ಉಣ್ಣು. ಅಕ್ಕ, ಏನೋ ಬದಲಾವಣೆ ಆಗೈತಿ ಅಂತ ಅನಿಸ್ವಲ್ದ ನಿನಗ? ಇಲ್ಲ, ಯಾಕ? ಇಲ್ಲ, ಅತ್ತಿಯರು ನಾ ಬಂದು ನೋಡ್ದಂಗ ನಮಗೆ ಯಾವತ್ತು ಉಣ್ಣು ತಿನ್ನು ಅಂತ ಹೇಳಿಲ್ಲ. ಅದ ಅವರ ಹೇಳಿದ್ರಲ್ಲ ಬಾಯಿ ತೆಗದ, ಈಗ ನೀ ನಿನ್ನ ಗಂಡಗ ಬಂದ್ಮ್ಯಾಗ ಇದ್ದಿದ್ದು ಇಲ್ಲದ ಹೇಳ್ತಿದ್ದಿ, ಮೊದ್ಲ ಇಷ್ಟಕ್ಕೊಂದು ರಗಳೊಂದಾಗೈತಿ, ಇನ್ನ ಮೊದ್ಲ ಅವ್ರ ಅವನ ಮ್ಯಾಗ ಸಿಟ್ಟು ಬಂದಿರತ್ತ, ಮತ್ತೆ ಇದು ಒಂದು ವಿಷಯಕ್ಕೂ ಸಿಟ್ಟು ಬರತ್, ಸಿಟ್ಟು ಬಂದು ಹಿಂದಿತ್ತು ಅಂತ ಹೇಳಿ ಪೂಸಿ ಹೊಡ್ಯಾಕ ಮಾಡ್ಯಾರ ಅಂತ ಅನ್ಸಕತ್ತೈತಿ ನಂಗ. ಆತ್ ಬಾ ನೋಡೋಣ.
ಏನು ತಿಂದಿಲ್ಲ ನಿನ್ನಿಂದ, ನೀನು ನನ್ನ ಜ ನನ್ನ ಜೊತೆಗೇನ ಅದಿದಿ ಪಾಪ. ಬಾ, ಏನ್ರ ಇಬ್ರು ತಿಂದ ಅವಂಗೂ ಊಟ ಮಾಡ್ಸೋಣ. ಆದ್ರೂ ಶೋಭಕ್ಕ, ನಂಗೆ ಯಾಕ ಇವ್ರ ಮ್ಯಾಗ ಅನುಮಾನನ ಬರಕತೈತಿ. ಹೆಂಗ್ ಓಡೋದ್ರು ನೋಡು, ಒಂದೇ ಸರಿಗೆನ ಪುಟು ಪುಟು ಅಂತಂದು. ಯಾಕೆ ಎಲ್ಲದಕ್ಕೂ ಅನುಮಾನ ಪಡ್ತೀರ ಮಣಿ? ಆತು, ಈಗೇನು ಅವ್ರು ಈಗೇನು ಈ ಊಟ ಅಡಿಗೆ ಮಾಡ್ಯಾರಂದ್ರ ಅದ್ರಾಗೇನು ವಿಷ ಹಾಕ್ಬಿಟ್ಟಿರ್ತಾರ ನಮ್ಮನ್ನ ಸಾಯ್ಸಕ? ಇಲ್ಲಲ್ಲ, ಬಾ ಹೋಗಿ ಊಟ ಮಾಡೋಣ. ಒಂದ್ ಸ್ವಲ್ಪ ಒಳ್ಳೇದು ಯೋಚನೆ ಮಾಡು, ಬಾ ಹೋಗೋಣ. ಅವ್ವ, ನಂಗೆ ಹೊಟ್ಟೆ ಹಸ್ತತಿ, ಚೂಜಿ ಚುಚ್ಚಿರ ಕೈ ನೋಯಾಕತ್ತತಿ. ಹೌದಾ ಬಂಗಾರ? ಇಲ್ಲಿ ಬಾಯಪ್ಪ ಬಾ, ಹೋಗುತ್ತಾ. ಮತ್ತೆ ನೀನ್ ಭಾಳ ಸುಸ್ತಾಗಿದ್ದಲ್ಲ, ಅದಕ್ಕ ಅವ ಸಲೈನ್ ಹಚ್ಚನ್ ಡಾಕ್ಟ್ರು. ಈಗ ಇದನ್ನ ನೋವಾಗೈತಲ್ಲ, ಅಲ್ಲಿ ಒಂದೀಟ್ ಕಾವು ಮಾಡೋಣಂತ. ಈಗ ಮಾಡ್ಬೇಡ ಅಂತ ಹೇಳಣ ಡಾಕ್ಟ್ರು. ಹಂಗೆ ಮಾಡಿದ್ರೇನ ಹಸಿರಾಗ್ಬಿಡುತ್ತಂತ. ಒಂದೀಟ್ ಕೈ ಬಾವು ಐತಲ್ಲ, ಬಾವು ಕಮ್ಮಿ ಅಂದ್ಮ್ಯಾಗ ಒಂದೀಟ್ ಇದು ಮಾಡೋಣ. ಇಲ್ಲ ಅಂದ್ರ ಅವು ನೀವು ಐಸ್ ಕ್ರೀಮ್ ತಿಂತೀರಲ್ಲ ಅಂಥದ್ದು, ಆ, ಇದ್ರಾಗ ಫ್ರಿಜ್ನ್ಯಾಗ ಕರ್ಚಿಪಿಟ್ಟು ಅದನ್ನ ತಣ್ಣಗೆ ಮಾಡಿ ನಿನ್ ಕೈಗೆ ಒತ್ತಿದ್ರೆ ಅದು ಆರಾಮಾಗತ್ತಾ ಯಪ್ಪ. ಹ್ಞೂ ಬಾ ಶಾಣೆ. ಹ್ಮ್, ಬಿಸಿ ಬಿಸಿ ನಿಂಗ ಅನ್ನ ತುಪ್ಪ ಹಾಕೊಂಬರ್ಲ? ಅನ್ನ ತುಪ್ಪ ಉಪ್ಪು ಊಟ ಮಾಡ್ತೀಯ? ಹ್ಮ್ ಅನ್ನ ತುಪ್ಪ ಉಪ್ಪ ಊಟ ಮಾಡ್ತೀನಿ. ನಂಗೆ ಸಾರ್ ಬೇಡ, ಮೆಣಸಿನ ಸಾರ್ ಖಾರ ಇರುತ್ತ. ನಂಗೆ ಒಂಚೂರು ಉಪ್ಪಿನಕಾಯಿ ಹಾಕಿ ಕೊಟ್ಬಿಡು, ನಂಗೆ ಸಾರ್ ಹಾಕ್ಬೇಡವ್ವ. ಹ್ಮ್ ಆತ್ ಬಾ.